ಹಾಯ್, ಹಲೋ, ನಮಸ್ತೆ, welcome to my mini vlog. ಇವತ್ತು ಫ್ರೈಡೇ, ಸೊ ಹಾಗಾಗಿ ನಾನಿವತ್ತು ಮುಂಡ್ಕೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಒಳಗಡೆ ವಿಡಿಯೋ ಎಲ್ಲ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ, ಸೊ ಹಾಗಾಗಿ ನಾನು ಹೊರಗಡೆಯಿಂದ ಎಷ್ಟು ತೋರಿಸಲಿಕ್ಕೆ ಆಗ್ತದೆ ಅಷ್ಟು ತೋರಿಸ್ತಾ ಇದ್ದೇನೆ. ಇದೊಂದು ತುಂಬ ವಿಶಿಷ್ಟವಾದ ದೇವಸ್ಥಾನ ಆಗಿದೆ. ಸೊ ಇಲ್ಲಿಂದ ದೇವರ ದರ್ಶನ ಮಾಡಿ ಇಲ್ಲಿಂದ ಭೋಜನ ಶಾಲೆಗೆ. ಅಲ್ಲಿಯ ಊಟ ಅಂತೂ ತುಂಬ ರುಚಿಕರವಾಗಿತ್ತು, ತುಂಬ ಚೆನ್ನಾಗಿತ್ತು ಊಟ. ನಂತರ ಊಟ ಎಲ್ಲ ಮನೆಗೆ ಬಂದಾದಮೇಲೆ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಆಮೇಲೆ ಇವಾಗ ಸಂಜೆ ಟೈಮಲ್ಲಿ ಚಿಕ್ಕದಾದ ಒಂದು ಗಾರ್ಡನ್ ಟೂರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಗಾರ್ಡನಲ್ಲಿ ಕೆಲವು ಬಗೆಯ ಹೂಗಳು, ಹಾಗೆ ಸ್ಟಾರ್ ಫ್ರೂಟ್ಸ್ ಇದೆ, ಪೇರಳೆ ಹಣ್ಣಿನ ಗಿಡ ಇದೆ, ಹಾಗೆ ಪಪಾಯ ಹಣ್ಣಿನ ಗಿಡ ಇದೆ, ಸೀತಾಫಲದ್ದು ಇದೆ, ಹೀಗೆ ಬೇರೆ ಬೇರೆ ಸ್ವಲ್ಪ ಗಿಡಗಳು ಇದೆ. ಇದರ ಫುಲ್ ಬ್ಲಾಗನ್ನು ನಾನು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ನೀವು ಅಲ್ಲಿಗೆ ಹೋಗಿ ಅದನ್ನು ಚೆಕ್ ಮಾಡಿ ಫುಲ್ ನೋಡ್ಬೋದು, ಯಾವ ರೀತಿ ನಮ್ಮ ಗಾರ್ಡನ್ ಎಲ್ಲ ಇದೆ ಅಂತ. ಹಾಗೂ ಮುಂಡ್ಕೂರು ದೇವಸ್ಥಾನದ ಹಿಸ್ಟ್ರಿ ಏನಿದೆ ಅದನ್ನೆಲ್ಲ ನಾನು ಫುಲ್ ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಸೊ ನನ್ನ ವೀಡಿಯೋನ ಇದೇ ಥರ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವುದು ಗಿಡ ಇಷ್ಟ ಆಯಿತು ಇದರಲ್ಲಿ ಅಂತ ನೀವು ಕಮೆಂಟ್ ಮಾಡಿ. ಹೇಗೆ ಹೆಚ್ಚು ಸಪೋರ್ಟ್ ಮಾಡ್ತಾ ಇರಿ.